ನಮ್ಮ ವಾಹಿನಿಯ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ಹರಿಹರಪುರ ಮಂಜುನಾಥ್. ಇವತ್ತು ಈ ಮೊಬೈಲ್ ಎನ್ನುವ ಮಾಯಾಪೆಟ್ಟಿಗೆ ನಮ್ಮ ಕೈಗೆ ಬಂದ ಮೇಲೆ ನಮ್ಮ ಆರ್ಥಿಕ ವ್ಯವಹಾರಗಳು ಕೂಡ ಈ ಒಂದು ಪೆಟ್ಟಿಗೆಯ ಸಹಾಯದಿಂದಲೇ ನಡೆಯುವಂಥ ಒಂದು ಅನುಕೂಲ ನಮಗೆ ಉಂಟಾದ ಮೇಲೆ ಇದರಿಂದ ಆಗ್ತಾ ಇರುವಂಥ ಅನಾನುಕೂಲಗಳಲ್ಲಿ ಬಹಳ ಮುಖ್ಯವಾದದ್ದು Cyber Crime. ನೋಡಿ, ಮನುಷ್ಯ ಹುಟ್ಟಿದಾಗಲೇ ಕಳ್ಳತನವೂ ಹುಟ್ಟಿತು ಅಂತ ಕಾಣುತ್ತೆ. ಯಾಕೆಂದರೆ ತ್ರೇತಾಯುಗದಲ್ಲಿ ರಾಮಾಯಣ ಕಾಲದಲ್ಲೇ ವಾಲ್ಮೀಕಿ ಮಹರ್ಷಿಗಳು ಮೊದಲಿಗೆ ಒಬ್ಬ ದಾರಿಗಳ್ಳರಾಗಿದ್ದರು ಅನ್ನುವಂಥ ಮಾಹಿತಿ ಇದೆ. ಅದಾದ ಮೇಲೆ ನಾರದರಿಂದ ಅವರು ಮನಃಪರಿವರ್ತನೆಯಾಗಿ ಒಬ್ಬ ಮಹರ್ಷಿಯಾಗಿ ರೂಪುಗೊಳ್ತಾರೆ. ಈ ಕಥೆಯನ್ನು ನಾವೆಲ್ಲ ಕೇಳಿದ್ದೀವಿ. ಕಾಲ ಕಾಲಕ್ಕೆ ಕಳ್ಳತನ ಮುಂದುವರಿತಾ ಹೋಗುತ್ತೆ. ಯುಗ ಯುಗಗಳೇ ಕಳೆದರೂ ಕಳ್ಳತನ ಮಾತ್ರ ನಿಲ್ಲಲಿಲ್ಲ. ಈ ಕಲಿಗಾಲದಲ್ಲಂತೂ ಕಳ್ಳರಿಗೆ ಕಾಲ ಅನ್ನೋ ಹಾಗಾಗಿದೆ. ಈ ಒಂದು ಮೊಬೈಲ್ ಎನ್ನುವ ಮಾಂತ್ರಿಕ ಪೆಟ್ಟಿಗೆ ನಮ್ಮ ಕೈಗೆ ಬಂದ ಮೇಲೆ ಹುಟ್ಟಿರುವಂಥ ಒಂದು ಹೊಸ ಪಿಡುಗು Cyber Crime. ಇವತ್ತು ನಾವು ಪ್ರತಿ ದಿವಸ ಪೇಪರನ್ನು ತೆಗೆದು ನೋಡಿದ್ರೆ ಅಲ್ಲಿ ಒಬ್ಬರಲ್ಲ ಒಬ್ಬರು ಈ Cyber Crime ವಂಚನೆಗೆ ಒಳಗಾಗಿರೋದನ್ನು ನೋಡ್ತೀವಿ. ಅದರಲ್ಲೂ ಮುಖ್ಯವಾಗಿ ಹಿರಿಯ ನಾಗರಿಕರು, ಅಂದರೆ ಈ ಒಂದು ಮೊಬೈಲ್ ತಂತ್ರಜ್ಞಾನವನ್ನು ಸಮರ್ಥವಾಗಿ ಬಳಸೋದಕ್ಕೆ ತಮ್ಮ ವಯಸ್ಸಿನ ಒಂದು ಕಾರಣದಿಂದಾಗಿ ಸಾಧ್ಯವಾಗದೇ ಇರುವಂಥವರು ಅನೇಕ ರೀತಿಯಲ್ಲಿ ಈ ಕಳ್ಳರಿಗೆ ಬಲಿಯಾಗ್ತಾ ಇದ್ದಾರೆ. ಆ ಒಂದು ಸಾಮಾಜಿಕ ಪಿಡುಗನ್ನು ನಿವಾರಿಸುವ ನಿಟ್ಟಿನಲ್ಲಿ ನಾವು ಈ ಒಂದು ಕಾರ್ಯಕ್ರಮವನ್ನು ನಿಮ್ಮ ಮುಂದೆ ತರ್ತಾ ಇದ್ದೀವಿ. ಅಂದರೆ ಇಲ್ಲಿ ಯಾವ ಯಾವ ರೀತಿ ಸೈಬರ್ ಕ್ರೈಮ್ಗಳು ನಡೆಯುತ್ತೆ ಅನ್ನೋದನ್ನು ನಾವು ಪ್ರತಿದಿನ ಮಾಧ್ಯಮಗಳಲ್ಲಿ, ಪತ್ರಿಕೆಗಳಲ್ಲಿ ಬರೋದನ್ನು ನಿಮಗೆ ವರದಿ ಮಾಡುವ ಬದಲು ಇಂಥ ಸೈಬರ್ ಕ್ರೈಮ್ಗೆ ಒಳಗಾದವರನ್ನು, ಅಂದರೆ ವಿಕ್ಟಿಮ್ಗಳನ್ನು, ಅವರನ್ನೇ ನಮ್ಮ ಸ್ಟುಡಿಯೋಗೆ ಕರೆಸಿ ಅವರ ಅನುಭವವನ್ನು ಅವರ ಮಾತುಗಳಲ್ಲಿಯೇ ನಿಮ್ಮ ಮುಂದೆ ಇಟ್ಟರೆ ಯಾವ ಹಂತದಲ್ಲಿ ಅವರು ಎಚ್ಚರವಾಗಿರಬೇಕಾಗಿತ್ತು, ಅವರಿಗಾದಂಥ ಅನುಭವ ನಮಗೆ ಆಗಬಾರ್ದು ಅಂತ ನೀವು ಯಾವ ರೀತಿ ಎಚ್ಚರವಾಗಿರಬೇಕು ಅನ್ನೋದನ್ನು ಕಲ್ತ್ಕೋಬಹುದು ಅನ್ನುವ ಒಂದು ಕಾರಣದಿಂದಾಗಿ ಈ ಒಂದು ಪ್ರಯತ್ನವನ್ನು ಮಾಡ್ತಾಯಿದ್ದೀವಿ. ನೋಡಿ, ತಂತ್ರಜ್ಞಾನ ಅಭಿವೃದ್ಧಿಯಾದ ಮೇಲೆ ಅದರಿಂದಾಗಿ ಮನುಷ್ಯನಿಗೆ ಅನುಕೂಲಗಳು ಆಗುತ್ತೆ, ಅದನ್ನು ದುರ್ಬಳಕೆ ಮಾಡಿಕೊಳ್ಳೋರು ಇರ್ತಾರೆ, ಅದರಿಂದಾಗಿ ನಮಗೆ ಸಂಕಟಗಳು ಎದುರಾಗುತ್ತೆ.
ಜೀವಮಾನ ಪೂರ್ತಿ ಕಷ್ಟಪಟ್ಟು ಬೆವರು ಸುರಿಸಿ ದುಡಿದಂಥ ಒಂದು ನಮ್ಮ ಸಂಪತ್ತು, ಹಣ ಕೊನೆಗಾಲಕ್ಕೆ ಅಥವಾ ಕಾಯಿಲೆ ಕಸಾಲೆ ಬಂದಾಗ ಉಪಯೋಗ ಆಗುತ್ತೆ ಅಂತ ಇಟ್ಕೊಂಡಿರುವಂಥ ಆ ಒಂದು ಗಂಟು ಕ್ಷಣ ಮಾತ್ರದಲ್ಲಿ ನಮ್ಮ ಅರಿವಿಗೇ ಬರದೆ ನಮ್ಮಿಂದ ದೂರವಾಗಿ ಹೋಗೋದು, ಕಳ್ಳರ ಪಾಲಾಗೋದು, ಇದನ್ನು ಪ್ರತಿನಿತ್ಯ ನಾವು ನೋಡ್ತಾನೇ ಇದ್ದೀವಿ. ಕೆಲವು ಸಂದರ್ಭಗಳಲ್ಲಿ ನಾವು ಎಚ್ಚರಿಕೆ ವಹಿಸದೇ ಇರೋದರಿಂದಾಗಿ ನಮಗೆ ತೊಂದರೆ ಆಗೋದುಂಟು. ಆದರೆ ಇನ್ನು ಕೆಲವು ಸಂದರ್ಭಗಳಲ್ಲಿ ತಂತ್ರಜ್ಞಾನದಲ್ಲೇ ಇರುವಂಥ ಲೋಪದೋಷಗಳಿಂದ ನಮ್ಮ ಅರಿವಿಗೇ ಬರದೆ ರಾತ್ರಿ ಬೆಳಗಾಗೋದ್ರಲ್ಲಿ ನಮ್ಮ ದುಡ್ಡು ಮಂಗಮಾಯ ಆಗೋದುಂಟು. ಇದೆಲ್ಲವನ್ನು ಬೇರೆ ಬೇರೆ ವಿಭಿನ್ನ ರೀತಿಯ ಪ್ರಕರಣಗಳನ್ನು ನಿಮ್ಮ ಮುಂದೆ ತರುವ ಮೂಲಕ ಈ ಒಂದು ಪಿಡುಗನ್ನು ನಾವು ನೀವು ಸೇರಿ ಮುಂದೆ ಹೇಗೆ ಎದುರಿಸಬಹುದು ಅನ್ನೋದಕ್ಕೆ ಸಿದ್ಧರಾಗುವ ಸಲುವಾಗಿ ಈ ಕಾರ್ಯಕ್ರಮವನ್ನು ರೂಪಿಸಿದ್ದೀವಿ. ಮೊದಲನೇದಾಗಿ ನನ್ನ ಅನುಭವವನ್ನೇ ಹೇಳ್ತೀನಿ ನೋಡಿ. ಕೆಲವು ವರ್ಷಗಳ ಹಿಂದೆ ನಾನು ಒಂದು ಪಟಾಕಿ ಸಗಟು ಮಾರಾಟ ಕಂಪನಿಯಲ್ಲಿ ನಿರ್ವಾಹಕನಾಗಿ ಕೆಲಸ ಮಾಡ್ತಾಯಿದ್ದೆ. ಪಟಾಕಿ ವ್ಯಾಪಾರ ಅಂದರೆ ಅದೊಂದು ಸೀಸನಲ್ ಬಿಸ್ನೆಸ್, ಅಂದರೆ ವರ್ಷದಲ್ಲಿ ಕೆಲವೇ ತಿಂಗಳ ಕಾಲ ನಡೆಯುವಂಥ ಒಂದು ಬಿಸ್ನೆಸ್. ಹಾಗಾಗಿ ಸಹಜವಾಗಿಯೇ ದೀಪಾವಳಿಯ ಆಸುಪಾಸಿನಲ್ಲಿ ತುಂಬ ಒಂದು ಕೆಲಸದ ಒತ್ತಡ ಇರುವಂಥ ಕೆಲಸ ಅದು. ಅಂಥ ಒಂದು ಒತ್ತಡದಲ್ಲಿ ನಾನು ಕೆಲಸ ಮಾಡ್ತಾ ಇದ್ದ ದಿನಗಳಲ್ಲಿ ಆಗ ತಾನೇ ನಾನು ನನ್ನ ಮೊಬೈಲ್ನಲ್ಲಿ ಜಿ ಪೇಯನ್ನು ಅಪ್ಲೋಡ್ ಮಾಡ್ಕೊಂಡಿದ್ದೆ. ನನ್ನ ಬ್ಯಾಂಕ್ ಅಕೌಂಟನ್ನು ಅದಕ್ಕೆ ಲಿಂಕ್ ಮಾಡಿ ಜಿ ಪೇಯಿಂದ ಹಣ ಕಳಿಸೋದನ್ನು ಆಗ ತಾನೇ ಪ್ರಾರಂಭ ಮಾಡಿಕೊಂಡಿದ್ದೆ. ಅಂದರೆ ಜಿ ಪೇಯನ್ನು ಬಳಸಿ ಯಾರಿಂದಲಾದರೂ ಹಣವನ್ನು ಪಡಿಬಹುದು, ಯಾರಿಗಾದರೂ ಹಣವನ್ನು ಕಳಿಸಬಹುದು. ನಾವು ನೇರವಾಗಿ ಬ್ಯಾಂಕಿಗೆ ಹೋಗಬೇಕಾಗಿಲ್ಲ ಅಥವಾ ಬ್ಯಾಂಕ್ ಟ್ರಾನ್ಸ್ಫರ್ ಮಾಡಬೇಕಾಗಿಲ್ಲ, ಇದರ ಮೂಲಕ ಕಳಿಸಬಹುದು ಅನ್ನುವಂಥ ಒಂದು ಮೂಲಭೂತ ವಿಚಾರಗಳು ಮಾತ್ರ ನನಗೆ ಗೊತ್ತಿತ್ತು. ಅಂಥ ದಿನಗಳಲ್ಲಿ ನಡೆದಂಥ ಒಂದು ಘಟನೆ. ನಾನು ಆ ಪಟಾಕಿ ಕಂಪನಿಯಲ್ಲಿ ನಿರ್ವಾಹಕನಾಗಿದ್ದರಿಂದಾಗಿ ನನ್ನ ನಂಬರ್ಗಳನ್ನು ಅಲ್ಲಿ ಆನ್ಲೈನ್ನಲ್ಲಿ ಪಟಾಕಿಯನ್ನು ತರಿಸ್ಕೊಳ್ಳೋರಿಗೆ ಒಂದು ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ವು. ಅಲ್ಲಿ ನನ್ನ ನಂಬರನ್ನು ಹಾಕಿದ್ರು. ನನಗೆ ದಿನ ಬೆಳಗಾದರೆ ಪಟಾಕಿ ಸೀಸನ್ನಲ್ಲಿ ಬೇಕಾದಷ್ಟು ಕರೆಗಳು ಬರ್ತಾಯಿತ್ತು. ನಮಗೆ ಇಂಥ ಪಟಾಕಿ ಬೇಕು, ಅಂಥ ಪಟಾಕಿ ಬೇಕು, ನಾವು ಇಂಥ ಏರಿಯಾದಲ್ಲಿದ್ದೀವಿ, ನಮಗೆ ಪಟಾಕಿ ಕಳಿಸೋದಕ್ಕಾಗತ್ತಾ, ಯಾವ ರೀತಿ ಬುಕ್ ಮಾಡಬೇಕು, ಹಣ ಯಾವ ರೀತಿ ಕೊಡಬೇಕು, ಹೀಗೆ ನೂರಾರು ಪ್ರಶ್ನೆಗಳು ಬರ್ತಾಯಿದ್ವು. ನನಗೆ ತೆಲುಗು, ತಮಿಳು, ಹಿಂದಿ, ಕನ್ನಡ, ಇಂಗ್ಲೀಷ್ ಈ ಎಲ್ಲ ಭಾಷೆಗಳಲ್ಲಿ ವ್ಯವಹರಿಸುವ ಒಂದು ಚೈತನ್ಯ ಇದ್ದಿದ್ದರಿಂದಾಗಿ ನನಗೆ ಆ ಒಂದು ಕೆಲಸವನ್ನು ವಹಿಸಿದ್ರು. ಆ ದಿನಗಳಲ್ಲಿ ನಡೆದಂಥ ಒಂದು ಘಟನೆ. ನಾನು ಗೋಡೌನ್ನಲ್ಲಿ ಕೂತಿದ್ದೆ. ಒಮ್ಮೆ ನನಗೆ ಒಂದು ಕರೆ ಬರುತ್ತೆ. ಬೆಂಗಳೂರಿನ ದೊಮ್ಲೂರು ಏರಿಯಾದಲ್ಲಿರುವಂಥ ಒಂದು ಮಿಲಿಟರಿ ಕ್ಯಾಂಪ್ನಿಂದ ನಾವು ಮಾತಾಡ್ತಾ ಇದ್ದೀವಿ ಅಂತ ಹಿಂದಿ ಭಾಷೆಯಲ್ಲಿ ಮಾತನಾಡ್ತಾರೆ. ತಮ್ಮನ್ನು ತಾವು ಒಬ್ಬ ಮಿಲಿಟರಿ ಅಧಿಕಾರಿ ಅಂತ ಪರಿಚಯಿಸ್ಕೊಳ್ತಾರೆ. ನಮ್ಮ ಇಲ್ಲಿ ತರಬೇತಿ ಕೊಡೋದಕ್ಕೋಸ್ಕರ ನಿಮ್ಮಲ್ಲಿ ಸಿಗುವಂಥ ಕೆಲವು ಬಾಂಬ್ಗಳು ನಮಗೆ ಬೇಕಾಗಿದೆ, ನಿಮ್ಮಲ್ಲಿ ದೊಡ್ಡ ಗಾತ್ರದ ಯಾವ ಬಾಂಬ್ ಸಿಗುತ್ತೆ, ಅದರ ಬೆಲೆ ಎಷ್ಟು, ಇದನ್ನೆಲ್ಲ ವಿವರಗಳನ್ನು ಹೇಳಿ ಅಂತ ಕೇಳ್ತಾರೆ. ನಾನು ನಿಮಗೆ ವಿವರಗಳನ್ನೆಲ್ಲ ವಾಟ್ಸಪ್ನಲ್ಲಿ ಕಳಿಸ್ತೀನಿ, ನಿಮ್ಮ ವಾಟ್ಸಪ್ ನಂಬರ್ ಕೊಡಿ ಅಂದ. ಈಗ ನೀವು ಫೋನ್ ಮಾ ನಾನು ಫೋನ್ ಮಾಡಿದ್ದೀನಲ್ಲ, ಇದೇ ನಂಬರ್ ವಾಟ್ಸಪ್ನಲ್ಲಿ ಇದೆ ಅಂತ ಅವ್ರು ಹೇಳ್ತಾರೆ. ಅದಾದ ಮೇಲೆ ನಾನು ಫೋನನ್ನು ಕಟ್ ಮಾಡ್ತೀನಿ, ಆ ವಾಟ್ಸಪ್ಪನ್ನು ತೆಗಿತೀನಿ. ಅದರ ಡಿ ಪಿಯಲ್ಲಿ ಅವರು ಮಿಲಿಟ್ರಿ ಡ್ರೆಸ್ನಲ್ಲಿರುವಂಥ ಒಂದು ಫೋಟೋ ಇರುತ್ತೆ. ಆ ಒಂದು ನಂಬರ್ಗೆ ನಾನು ಯಾವ ಬಾಂಬ್ ನಮ್ಮ ಹತ್ರ ಸಿಗುತ್ತೆ, ಅದರ ಬೆಲೆ ಎಷ್ಟು, ಒಂದು ಕಾರ್ಟನ್ನಲ್ಲಿ ಎಷ್ಟು ಪೀಸ್ಗಳು ಬರುತ್ತೆ, ಇವೆಲ್ಲವನ್ನು ಅವರಿಗೆ ವಾಟ್ಸಪ್ ಮಾಡ್ತೀನಿ. ನನ್ನ ಅದೃಷ್ಟವೋ ದುರಾದೃಷ್ಟವೋ ಗೊತ್ತಿಲ್ಲ, ಅವತ್ತು ಆ ಒಂದು ಐಟಮ್ ಅಂದರೆ ಆ ಬಾಂಬ್ಗಳು ನಮ್ಮಲ್ಲಿ ಸ್ಟಾಕ್ ಇರಲಿಲ್ಲ. ಹಾಗಾಗಿ ಅವರಿಗೆ ಮತ್ತೆ ಕರೆ ಮಾಡಿ, ನಾನು ನಿಮಗೆ ವಿವರಗಳನ್ನು ಕಳಿಸಿದ್ದೀನಿ, ಆದರೆ ಇದು ಲಭ್ಯವಿಲ್ಲ, ನಿಮಗೆ ಎಷ್ಟು ಬೇಕು ಅಂತ ಹೇಳಿ ನಾನು ಗೋಡೌನಿಂದ ತರಿಸ್ಕೊಡ್ತೀನಿ ಅಂತ, ಇನ್ನೊಂದು ದೊಡ್ಡ ಗೋಡೌನ್ ಇದೆ ಅಲ್ಲಿಂದ ತರಿಸ್ಕೊಡ್ತೀನಿ ಅಂತ ಹೇಳ್ತೀನಿ. ಆಗ ಅವರು ಬೆಲೆಯನ್ನೆಲ್ಲ ಪರಾಮರ್ಶಿಸಿ ಕೊನೆಗೆ ಒಂದು ಏಳೂವರೆ ಸಾವಿರ ರೂಪಾಯಿಗಳಷ್ಟು ಬಾಂಬ್ ನಮಗೆ ಬೇಕಾಗತ್ತೆ, ನಾನು ಹಣ ಬೇಕಾದರೆ ನಿಮಗೆ ಇವತ್ತೇ ಕಳಿಸ್ಬಿಡ್ತೀನಿ, ನೀವು ನನಗೆ ಯಾವತ್ತು ಬರುತ್ತೋ ಆವತ್ತು ನನಗೆ ಮಾಲ್ ಕೊಡಿ, ಪರವಾಗಿಲ್ಲ ಅಂತ ಹೇಳ್ತಾರೆ. ಆದರೆ ನಾನು ಇಲ್ಲ ಸರ್, ಆ ಥರ ಬೇಡ, ಮೊದಲು ಮಾಲ್ ತರಿಸಿಟ್ಕೋತೀನಿ, ಆಮೇಲೆ ನಾನು ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ತೀನಿ ಅಂತ ಹೇಳಿ ಫೋನನ್ನು ಕಟ್ ಮಾಡ್ತೀನಿ. ಪ್ರತಿ ಬಾರಿ ಅವರು ಮಾತಾಡುವಾಗಲೂ ಮಾತು ಮುಗಿಸುವ ಮುನ್ನ ಜೈ ಹಿಂದ್ ಅಂತ ಒಂದು ಘೋಷಣೆಯನ್ನು ಕೂಡ ಕೂಗ್ತಾರೆ. ಅಂದರೆ ಎಲ್ಲೋ ಒಂದು ಕಡೆ ನನಗೆ ಆ ಒಂದು ದೇಶಭಕ್ತಿ ಜಾಗೃತವಾಗುತ್ತೆ, ಓ ಇವರು ನಿಜವಾಗಿಯೂ ಮಿಲ್ಟ್ರಿ ಅಧಿಕಾರಿ, ಹಾಗಾಗಿ ನನಗೆ ಕಾಲ್ ಮಾಡಿದ್ದಾರೆ ಅಂತ ನಾನು ನಂಬುತ್ತೀನಿ ಅದನ್ನು. ಅದಾದ ಮೇಲೆ ಒಂದು ದಿವಸ ಎರಡು ದಿವಸ ಕಳೆಯುತ್ತೆ. ನಾನು ಆ ಒಂದು ಅವರು ಕೇಳಿದಂಥ ಆ ಬಾಂಬ್ಗಳು ನನ್ನಲ್ಲಿ ಸ್ಟಾಕ್ ಬಂದಾಗ ಅವರಿಗೆ ಮತ್ತೆ ಕರೆ ಮಾಡಿ, ನೋಡಿ ಸರ್ ಬಂದಿದೆ, ಇಷ್ಟಾಗತ್ತೆ ಅಂತ ಹೇಳ್ತೀನಿ. ಅದಾದ ಮೇಲೆ ಅವರು ನನಗೆ ಹೇಳ್ತಾರೆ, ನೋಡಿ ನಾನೀಗ ಹಣವನ್ನು ಕಳಿಸ್ಬಿಡ್ತೀನಿ, ನಾಳೆ ನಾ ಮಾಲನ್ನು ನಾವು ಎತ್ಕೋತೀವಿ, ನಿಮಗೆ ಈಗ ಹಣವನ್ನು ನಾವು ಜಿ ಪೇನಲ್ಲಿ ಕಳಿಸ್ತೀವಿ ಅಂತ ಹೇಳ್ತಾರೆ. ನಾನು ಸರಿ ಸರ್ ಅಂತ ಹೇಳಿದೆ, ಅವ್ರು ಕಟ್ ಮಾಡ್ತಾರೆ. ಅದಾದಮೇಲೆ ಮತ್ತೆ ಕರೆ ಮಾಡ್ತಾರೆ. ಕರೆ ಮಾಡಿ, ನಮ್ಮ ಮಿಲ್ಟ್ರಿಯಲ್ಲಿ ಒಂದು ಸಿಸ್ಟಮ್ ಇದೆ, ನಾನೆಲ್ಲ ಹಣ ಕೊಡೋದು ನಿಮಗೆ, ಅದಕ್ಕೆ ಬೇರೆ ಡಿಪಾರ್ಟ್ಮೆಂಟ್ ಇದೆ, ಆ ಡಿಪಾರ್ಟ್ಮೆಂಟ್ನವರಿಗೆ ನಿಮ್ಮ ನಂಬರ್ ಕೊಟ್ಟಿದ್ದೀನಿ, ಅವರು ನಿಮಗೆ ಕರೆ ಮಾಡ್ತಾರೆ, ಕರೆ ಮಾಡಿ ನಿಮ್ಮ ನಂಬರ್ಗೆ ಅವ್ರು ಹಣ ಕಳಿಸ್ತಾರೆ ಅಂತ ಹೇಳ್ತಾರೆ. ಇದೆಲ್ಲ ಆಗೋ ಹೊತ್ತಿಗೆ ಅವತ್ತು ಸಾಯಂಕಾಲ ಆಗಿತ್ತು. ನಾನು ಗೋಡೌನಿಂದ ನನ್ನ ಕೆಲಸದಿಂದ ಬಿಡುವು ತಗೊಂಡು ಮನೆ ಕಡೆ ಬರ್ತಾಯಿದ್ದೆ. ನಂದಾ ಟಾಕೀಸ್ ರಸ್ತೆಯಲ್ಲಿ ಗಾಡಿನಲ್ಲಿ ಬರ್ತಾಯಿದ್ದೆ. ಬರ್ತಾ ಇರುವಾಗ ಅವ್ರ ಕರೆ ಬರುತ್ತೆ, ಇನ್ನೊಬ್ಬ ವ್ಯಕ್ತಿಯ ಕರೆ. ಅವರು ಮತ್ತೆ ತಮ್ಮನ್ನು ಪರಿಚಯಿಸ್ಕೊಂಡು ಯಾವುದೋ ಒಬ್ಬ ಅಧಿಕಾರಿ ಅಂತ ಹೇಳಿಕೊಂಡು ನಿಮ್ಮ ನಂಬರಲ್ಲಿ ಜಿ ಪೇ ಇದೆಯಾ ಅಂತ ಕೇಳ್ತಾರೆ. ಇದೇ ಸರ್ ಅಂದಾಗ ನಿಮ್ಮ ಬ್ಯಾಲೆನ್ಸನ್ನು ಚೆಕ್ ಮಾಡ್ಕೊಳ್ಳಿ, ಈಗ ನಾನು ಒಂದು ರೂಪಾಯಿ ಕಳಿಸ್ತೀನಿ ನಿಮಗೆ, ಆ ಬ್ಯಾಲೆನ್ಸ್ ಜಾಸ್ತಿ ಆಯಿತಾ ಅಂತ ನೋಡಿ ನನಗೆ ಹೇಳಿ ಅಂತಾರೆ. ಕೊನೆಗೆ ಒಂದು ರೂಪಾಯಿ ಕಳಿಸ್ತಾರೆ. ನನ್ನ ಬ್ಯಾಲೆನ್ಸ್ ಜಾಸ್ತಿ ಆಗಿತ್ತು, ಮೂರು ಸಾವಿರ ಚಿಲ್ಲರೆ ಹಣ ಇತ್ತು ನನ್ನ ಅಕೌಂಟಲ್ಲಿ, ಅದಕ್ಕೆ ಒಂದು ರೂಪಾಯಿ ಆ್ಯಡ್ ಆಗಿತ್ತು. ನಾನು ಹೌದು ಸರ್ ಬಂದಿದೆ ಅಂತ ಹೇಳ್ತೀನಿ. ಇದೆಲ್ಲವನ್ನು ನಾನು ಗಾಡಿ ಓಡಿಸ್ತಾ ಇದ್ದಾಗ ಗಾಡಿಯನ್ನು ನಿಲ್ಲಿಸಿ ಪಕ್ಕದಲ್ಲಿ ನಿಂತು ಸಾಯಂಕಾಲದ ಹೊತ್ತು ಮನೆಗೆ ಹೋಗುವ ಒತ್ತಡದಲ್ಲಿ ಇದ್ದಾಗ ನಡೆದಂಥ ಘಟನೆ ಇದು. ಜೊತೆಗೆ ಆಗ ತಾನೇ ಜಿ ಪೇ ನನಗೆ ಪರಿಚಿತವಾಗಿದ್ದಂಥ ದಿನಗಳು. ಅದಾದ ಮೇಲೆ ಅವರು ಕರೆ ಮಾಡಿ, ನಿಮಗೆ ಈಗ ಒಂದು ರೂಪಾಯಿ ಬಂದಿದೆ ಅಲ್ವಾ, ಅದೇ ನಂಬರ್ಗೆ ನಾನು ಅಷ್ಟು ಹಣವನ್ನು ಈಗ ಕಳಿಸ್ತೀನಿ, ಮತ್ತೆ ನೀವು ಚೆಕ್ ಮಾಡ್ಕೊಳ್ಳಿ, ನೀವೀಗ ನಾನೊಂದು ಸಂದೇಶ ಕಳಿಸ್ತೀನಿ, ನಿಮ್ಮ ಪಿನ್ನನ್ನು ಅದರಲ್ಲಿ ಹಾಕಿ ಅಂತ ಹೇಳ್ತಾರೆ. ಅಂದರೆ ಈ ಜಿ ಪೇನಲ್ಲಿ ಎರಡು ಥರ ಇರುತ್ತೆ, ಒಂದು ಪೇಮೆಂಟ್ ಮಾಡೋದು, ಇನ್ನೊಂದು ರಿಕ್ವೆಸ್ಟ್ ಮಾಡೋದು. ಯಾರೋ ಒಬ್ಬರು ನಮಗೆ ರಿಕ್ವೆಸ್ಟ್ ಮಾಡಿದರೆ ನಾವು ಆ ರಿಕ್ವೆಸ್ಟನ್ನು ಒತ್ತಿ ನಮ್ಮ ಪಿನ್ ನಂಬರನ್ನು ಹಾಕಿದ್ರೆ ಅವರು ಕೇಳಿದಷ್ಟು ಹಣ ನನ್ನ ಅಕೌಂಟಿಂದ ಅವ್ರ ಅಕೌಂಟಿಗೆ ಹೋಗುತ್ತೆ. ಇದು ನನಗೆ ಗೊತ್ತಾಗಿದ್ದ ಆಮೇಲೆ. ನನಗೆ ಬರೀ ಪೇಮೆಂಟ್ ಮಾಡ್ಬೋದು, ದುಡ್ಡು ತೊಗೋಬೋದು, ಇದು ಎರಡೇ ಗೊತ್ತಿದ್ದಿದ್ದು. ಅವರೇನು ಮಾಡ್ತಾರೆ ಬುದ್ಧಿವಂತರು, ಒಂದು ಕಲ್ಲು ಹೊಡಿತಾರೆ. ನನಗೆ ತೀರಾ ಗೊತ್ತಿದ್ದು ನಾನೇನಾದರೂ ಎಚ್ಚರಿಕೆ ವಹಿಸಿದರೆ ಹೋಗಲಿ ಬಿಡು ಅಂತ ಬಿಟ್ಬಿಡ್ತಾರೆ. ಆದರೆ ಅಕಸ್ಮಾತ್ ನಾನು ಅಜ್ಞಾನಿಯಾಗಿ ಅದಕ್ಕೆ ಬಲಿ ಬಿದ್ದರೆ ಬೀಳಲಿ ಅಂತ ಹೇಳಿ ಅವರು ನನಗೆ ರಿಕ್ವೆಸ್ಟನ್ನು ಕಳಿಸಿದ್ದಾರೆ. ಆದರೆ ನಾನು ಹೇಳಿದ್ನಲ್ಲ, ರಸ್ತೆಯಲ್ಲಿ ಗಾಡಿ ಓಡಿಸ್ತಾ ಇದ್ದೆ, ಪಕ್ಕದಲ್ಲಿ ನಿಲ್ಲಿಸಿದ್ದೆ. ಆಮೇಲೆ ನನಗೆ ಅವಾಗ ತಾನೇ ಪರಿಚಿತವಾಗಿದ್ದರಿಂದ ಅದರ ಬಗ್ಗೆ ಗೊತ್ತಿಲ್ಲ. ಅವರು ರಿಕ್ವೆಸ್ಟ್ ಕಳಿಸಿದ್ರು ನಾನು ಅದನ್ನು ಪ್ರೆಸ್ ಮಾಡಿ ನನ್ನ ಪಿನ್ ನಂಬರನ್ನು ಹಾಕ್ತೀನಿ. ಆದರೆ ನನ್ನ ಅಕೌಂಟಲ್ಲಿ ಮೂರುವರೆ ಸಾವಿರ ರೂಪಾಯಿಗಳು ಮಾತ್ರ ಇದ್ದಿದ್ದರಿಂದ, ಅವರು ಕೇಳಿದ್ದು ಏಳುವರೆ ಸಾವಿರ ರೂಪಾಯಿ ಆದ್ದರಿಂದ your request has been rejected ಅಂತ ಅಲ್ಲಿ ಮೆಸೇಜ್ ಬರುತ್ತೆ. ನನಗೆ ಏನೂ ಗೊತ್ತಾಗಲಿಲ್ಲ. ನಾನು ಅವರಿಗೆ ಅದನ್ನು ಹೇಳ್ತೀನಿ ಫೋನ್ ಮಾಡಿ. ಅವರು ಇಲ್ಲ ಇಲ್ಲ ನಿಮ್ಮ ಅಕೌಂಟಲ್ಲಿ ಎಷ್ಟು ಹಣ ಇದೆ ಅಂತ ಕೇಳ್ತಾರೆ. ನಾನು ಇಷ್ಟಿದೆ ಅಂತ ಹೇಳಿದಾಗ, ಸರಿ ಸರಿ ನಾನು ಎರಡು ಕಂತು ಮಾಡಿ ಕಳಿಸ್ತೀನಿ, ಒಂದು ಅರ್ಧ ಹಣ ಇವಾಗ ಕಳಿಸ್ತೀನಿ ಅಂತ ಹೇಳಿ ಮೂರುವರೆ ಸಾವಿರ ರೂಪಾಯಿಗಳ ರಿಕ್ವೆಸ್ಟನ್ನು ಕಳಿಸ್ತಾರೆ. ನಾನು ತಕ್ಷಣ ಅದನ್ನು ರಿಕ್ವೆಸ್ಟನ್ನು ಒತ್ತಿ ನನ್ನ ಪಿನ್ನನ್ನು ಹಾಕ್ತೀನಿ. ಕ್ಷಣ ಮಾತ್ರದಲ್ಲಿ ನನ್ನ ಮೂರುವರೆ ಸಾವಿರ ರೂಪಾಯಿಗಳು ಅವರ ಅಕೌಂಟಿಗೆ ಹೊರಟೋಗುತ್ತೆ. ಈ ಮಧ್ಯದಲ್ಲಿ ಅವರು ನನಗೆ ಇನ್ನೊಂದು ಬೇರೆ ಹೇಳಿರ್ತಾರೆ, ನಿಮ್ಮ ಅಕೌಂಟಲ್ಲಿ ಅಷ್ಟೇ ಹಣ ಇರೋದು ಅಂತಾದರೆ ಇನ್ನೊಬ್ರು ಯಾರು ನಿಮ್ಮ ಕಂಪನಿಯಲ್ಲಿದ್ದರೆ ಅವ್ರ ನಂಬರ್ ಕೊಡಿ, ಅವ್ರ ನಂಬರಿಗೆ ಮಿಕ್ಕಿದ ಹಣ ಕಳಿಸ್ತೀನಿ ಅಂತ. ನಾನು ಆ ಕಂಪನಿಗೆ ಸಂಬಂಧಪಟ್ಟ ಇನ್ನೊಬ್ಬರ ನಂಬರನ್ನು ಕೂಡ ಕೊಟ್ಟು ಅವರಿಗೂ ಕೂಡ ಫೋನ್ ಮಾಡಿ ಹೇಳಿದ್ದೆ, ಅರ್ಧ ಹಣ ನನ್ನ ಕೈಗೆ ಕೊಡ್ತಾ ಇದ್ದಾರೆ, ಇನ್ನು ಅರ್ಧ ಹಣ ಇನ್ನು ಅರ್ಧ ಹಣ ನಿಮ್ಮ ಅಕೌಂಟಿಗೆ ಬರುತ್ತೆ, ನಾಳೆ ಅದು ಎರಡನ್ನೂ ಸೇರಿಸಿ ಕಂಪನಿಗೆ ಕಟ್ಟಿದ್ರಾಯಿತು, ಅವರಿಗೆ ಪಟಾಕಿ ಕಳಿಸೋಣ. ಯಾವಾಗ ಈ ನನ್ನ ಮೂರುವರೆ ಸಾವಿರ ರೂಪಾಯಿಗಳ ಮಂಗಮಾಯ ಆಯಿತೋ ಆಗ ನನಗೆ ಅರಿವಿಗೆ ಬರುತ್ತೆ ನಾನು ಮೋಸ ಹೋಗಿದ್ದೀನಿ ಅಂತ. ಅಂದರೆ ಅವರು ರಿಕ್ವೆಸ್ಟ್ ಕಳಿಸಿದ್ದು, ನಾನು ಅದನ್ನು ಪ್ರೆಸ್ ಮಾಡಿ ಪಿನ್ ಹಾಕಿದ್ದೀನಿ, ನನ್ನ ಅಕೌಂಟಿಂದ ದುಡ್ಡು ಅವರಿಗೆ ಹೋಗಿದೆ. ಇದು ಗೊತ್ತಾದ ಮೇಲೆ ನಾನು ಆ ಇನ್ನೊಬ್ಬರಿಗೆ ಫೋನ್ ಮಾಡಿ, ಇದರಲ್ಲಿ ಏನೋ ಫ್ರಾಡ್ ಇದೆ, ನೀವೇನು ಅವರಿಗೆ ಕಳಿಸೋದಕ್ಕೆ ಹೋಗಬೇಡಿ, ಅವರಿಂದ ದುಡ್ಡೇನು ಬರಲ್ಲ, ಅವ್ರ ಕರೆಯನ್ನು ಸ್ವೀಕಾರ ಮಾಡಬೇಡಿ ಅಂತ ಹೇಳಿದೆ. ಅಲ್ಲಿಗೆ ಆ ಪ್ರಕರಣ ನಿಂತು ಹೋಯಿತು. ಅಂದರೆ ಕೇವಲ ಮೂರುವರೆ ಸಾವಿರ ರೂಪಾಯಿಗಳು ಮಾತ್ರ ನನ್ನ ಅಕೌಂಟಿಂದ ಹೋಗಿದ್ದರಿಂದಾಗಿ, ಜೊತೆಗೆ ಆವತ್ತಿಗೆ ಈ ಸೈಬರ್ ಕ್ರೈಮಿಗೆ ಯಾವುದೇ ಒಂದು ಹೆಲ್ಪ್ಲೈನ್ ಇಲ್ಲದೇ ಇದ್ದಿದ್ದರಿಂದಾಗಿ ನಾನೂ ಸಹ ಇಷ್ಟೇ ಹಣ ತಾನೆ ಅಂತ ಅದರಿಂದ ಬುದ್ಧಿ ಕಲ್ತ್ಕೊಂಡು ಇನ್ನು ಮುಂದೆ ಹುಷಾರಾಗಿರಬೇಕು ಅಂತ ಹೇಳಿ ಅವತ್ತಿಂದ ಇವತ್ತುವರೆಗೂ ನಾನು ಜಿ ಪೇನಲ್ಲಾಗಲಿ ಅಥವಾ ಫೋನ್ನಲ್ಲಾಗಲಿ ಯಾವುದೇ ಹಣವನ್ನು ಕಳ್ಕೊಂಡಿಲ್ಲ. ಆ ಮಟ್ಟಿಗೆ ನನಗೆ ಅವರು ಒಂದು ಪಾಠವನ್ನು ಕಲಿಸಿ ಹೋದರು. ಈ ರೀತಿಯಾಗಿ ಒಂದು ಹೊಸ ವ್ಯವಸ್ಥೆ ನಮ್ಮ ಕೈಗೆ ಬಂದಾಗ ಅದರ ಪೂರ್ಣ ಪರಿಚಯ ನಮಗೆ ಇಲ್ಲದೇ ಇದ್ದರೆ ಅದರಿಂದ ಹೇಗೆ ಅನಾಹುತ ಆಗುತ್ತೆ, ಹೇಗೆ ಕಿಡಿಗೇಡಿಗಳು ಅದರ ಪ್ರಯೋಜನವನ್ನು ತಗೋತಾರೆ, ನಮ್ಮನ್ನು ಸುಲಿತಾರೆ ಅನ್ನೋದನ್ನು ನೋಡ್ತಾ ಇದ್ದೀವಿ. ಈ ಪ್ರಕರಣ ಆದಮೇಲೆ ನಾನು ಬೇಕಾದಷ್ಟು ಪತ್ರಿಕೆಗಳಲ್ಲಿ ನೋಡ್ತಾ ಇರ್ತೀನಿ, ಯಾವುದೋ ಒಂದು ನಂಬರ್ ಒತ್ತಿ ಅಂತ ಕಳಿಸ್ತಾರೆ, ಅದನ್ನು ಪ್ರೆಸ್ ಮಾಡಿದೆ ಸರ್ ನನ್ನ ದುಡ್ಡು ಹೋಗ್ಬಿಡ್ತು ಅಂತ ಎಷ್ಟೋ ಜನ ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿ ಕಳ್ಕೊಂಡವರಿದ್ದಾರೆ. ನಿಮಗೆ ಈ ನಂಬರ್ಗೆ ಯಾವುದೋ ಒಂದು ಬಹುಮಾನ ಬಂದಿದೆ, ನೀವು ನಿಮ್ಮ ವಿವರಗಳನ್ನು ಕಳಿಸಿ ಅಂತ ಹೇಳಿ ಮೋಸ ಮಾಡೋದು. ನಿಮಗೆ ಯಾವುದೋ ಒಂದು ಗಿಫ್ಟ್ ಬಂದಿದೆ, ಅದನ್ನು ಬಿಡಿಸ್ಕೊಳ್ಳೋದಕ್ಕೆ ಇಷ್ಟು ಹಣ ಆಗುತ್ತೆ ಕಳಿಸಿ ಅಂತ ಹೇಳೋದು. ನೀವು ಇಂಥ ಕಂಪನಿಯಲ್ಲಿ ಹೂಡಿಕೆ ಮಾಡಿದ್ರೆ ನಿಮಗೆ ಹೆಚ್ಚು ಹಣ ಬರುತ್ತೆ, ಹೂಡಿಕೆ ಮಾಡಿ ಅಂತ ಹೇಳೋದು. ಈ ರೀತಿಯಾಗಿ ಬೇರೆ ಬೇರೆ ರೀತಿಯಲ್ಲಿ ಈ ಒಂದು ಸೈಬರ್ ಕ್ರೈಮ್ ತನ್ನ ಕಬಂಧ ಬಾಹುವನ್ನು ಚಾಚಿದೆ. ಅದರ ಬೇರೆ ಬೇರೆ ರೀತಿಯ ಪ್ರಕರಣಗಳನ್ನು ಆ ಸಂತ್ರಸ್ತರನ್ನೇ ನಮ್ಮ ಸ್ಟುಡಿಯೋಗೆ ಕರೆಸಿ ಅವರ ಅನುಭವವನ್ನು ನಿಮಗೆ ತಿಳಿಯಪಡಿಸುವ ಮೂಲಕ ನಾವು ನೀವು ಮತ್ತಷ್ಟು ಬುದ್ಧಿವಂತರಾಗೋದಕ್ಕೆ ಈ ಒಂದು ಕಾರ್ಯಕ್ರಮ ಸಹಾಯಕವಾಗುತ್ತೆ ಅನ್ನುವ ಒಂದು ಆಶಯದೊಂದಿಗೆ ಈ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ನೀವು ನಮ್ಮ ಎಲ್ಲ ಕಾರ್ಯಕ್ರಮಗಳನ್ನು ವೀಕ್ಷಿಸಿದಂತೆಯೇ ಇದನ್ನೂ ವೀಕ್ಷಿಸುವ ಮೂಲಕ ಹಾಗೂ ನಿಮ್ಮ ಅನುಭವಗಳನ್ನು ನಮ್ಮ ಜೊತೆಯಲ್ಲಿ ಹಂಚಿಕೊಳ್ಳುವ ಮೂಲಕ ಜನತೆಗೆ ಒಂದಿಷ್ಟು ಪರಿಜ್ಞಾನವನ್ನು ಮೂಡಿಸುವ ಕೆಲಸವನ್ನು ಮಾಡೋದರಲ್ಲಿ ಸಹಕಾರವನ್ನು ಕೊಡ್ತೀರಾ ಅನ್ನುವ ಒಂದು ನಂಬಿಕೆಯೊಂದಿಗೆ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.